ಬೆಂಗಳೂರಿನಲ್ಲಿ ಪ್ರೇಮಿಗಳ ಡೆಡ್ಲಿ Bike Ride. ಬೈಕ್ ಮೇಲೆ ಕೂತು ಪ್ರೇಮಿಗಳ ಹುಚ್ಚಾಟ. ಬೆಂಗಳೂರಿನಲ್ಲಂತೂ ಇಂತಹ ಘಟನೆಗಳಿಗೆ ಬ್ರೇಕ್ ಬೀಳ್ತಾನೇ ಇಲ್ಲ. ಬೈಕ್ ಮೇಲೆ ಕೂತು ಪ್ರೇಮಿಗಳು ಹುಚ್ಚಾಟವನ್ನ ಆಡಿದ್ದಾರೆ. Yelahanka ದ ರೇವಾ ಕಾಲೇಜ್ ಬಳಿ ಆಗಿರುವಂತಹ ಘಟನೆ ಇದು. ಹೇಗ್ ನಡೆದಿದೆ ಈ ಒಂದು ಜಾಲಿ ರೈಡ್ ಅಂದ್ರೆ, ಪೆಟ್ರೋಲ್ ಟ್ಯಾಂಕ್ ಮೇಲೆ ಪ್ರಿಯತಮೆಯನ್ನ ಈ ಪ್ರಿಯಕರ ಕೂರಿಸ್ಕೊಂಡಿದ್ದಾನೆ. ಪೆಟ್ರೋಲ್ ಟ್ಯಾಂಕ್ ಮೇಲೆ ಪ್ರಿಯತಮೆಯನ್ನ ಕೂರಿಸ್ಕೊಂಡು ಈ ರೀತಿಯಾಗಿ ಡೆಡ್ಲಿ Bike Ride ಅನ್ನು ಮಾಡಿರೋದು ವಿಡಿಯೋ ವೈರಲ್ ಆಗಿದೆ. ಕಾರ್ ಚಾಲಕರೊಬ್ಬರು ಈ ವಿಡಿಯೋವನ್ನ ಸೆರೆ ಹಿಡಿದಿದ್ದಾರೆ. ಹೆಲ್ಮೆಟ್ ಇಲ್ಲದೆ ಯುವಕ ಯುವತಿ ಈ ರೀತಿಯಾಗಿ ಹುಚ್ಚಾಟವನ್ನ ನಡೆಸಿದ್ದಾರೆ. ಇಂತಹ ಕ್ರೇಜ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಇದೇ ರೀತಿಯ ಘಟನೆಗಳು ಬೆಳಕಿಗೆ ಬಂದಿತ್ತು. ಆದರೂ ಯಾವ ರೀತಿಯಾಗಿ ಯುವಕ ಯುವತಿ ಎಚ್ಚೆತ್ತುಕೊಳ್ಳದೆ ಹುಚ್ಚಾಟವನ್ನು ಮಾಡಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಅಕ್ಕಪಕ್ಕ ಯಾರಿರ್ತಾರೆ ಏನು ಇದ್ಯಾವುದು ಕೂಡ ಬೇಕಿಲ್ಲ, ಅವರ ಖುಷಿ ಇದೆಲ್ಲ ಮಾಡಿಸ್ತಾ ಇದೆ. ಆಕೆ ಪೆಟ್ರೋಲ್ ಟ್ಯಾಂಕ್ ಮೇಲೆ ಕೂತ್ಕೊಂಡಿದ್ದಾಳೆ, ಈತ Bike Ride ಮಾಡ್ತಿದ್ದಾನೆ. ಒಂಚೂರು ಹೆಚ್ಚು ಕಮ್ಮಿ ಆದರೆ ಏನಾಗುತ್ತೆ ಅನ್ನೋ ಪರಿವೂ ಇಲ್ಲ. ಈ ರೀತಿಯಾಗಿ ಜನಸಾಮಾನ್ಯರು ಅಕ್ಕಪಕ್ಕ ಓಡಾಡ್ತಿರ್ತಾರೆ. ಏನು ಕಥೆ ಇದು ಯಾವುದ್ರ ಬಗ್ಗೆಯೂ ಕೂಡ ಈಗಿನ ಜನ್ರೇಷನ್ ಯೋಚನೆ ಮಾಡ್ತಾ ಇಲ್ಲ. ಒಂದಷ್ಟು videos ಮಾಡ್ಕೊಳ್ಳೋದು, ಆ ಒಂದು ರೀಲ್ಸ್ಗೆ ಅಪ್ಲೋಡ್ ಮಾಡೋದು ಅಥವಾ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡೋದು, ವ್ಯೂಸ್ ಅದು ಇದು ಅಂತ ಹೇಳಿ ಕ್ರೇಜಿಗೆ ಬಿದ್ದು ಈ ರೀತಿಯ ಹುಚ್ಚಾಟವನ್ನು ನಡೆಸ್ತಿದ್ದಾರೆ.